ಬೆನ್ನಿಗೆ ನಿಲ್ಲವರು ಯಾರ ನಿಲ್ಲವರು ಯಾರ ಸರ್ಕಾರ ಕಿಲ್ಲೋ ದರಕಾರ ನಿಲ್ಲವರು ಯಾರ ಸರ್ಕಾರ ಕಿಲ್ಲೋ ದರಕಾರ ಹೋರಾಟ ಮಾಡುನು ಹೋರಾಟ ನಾವು ನಮ್ಮ ಬೆಳಗ್ಗೆ ಬೆಲೆಯೂ ಸಿಗು ಮಠ ನಾವು ನಮ್ಮ ಬೆಳಗ್ಗೆ ಬೆಲೆಯೂ ಸಿಗು ಮಠ ಅಣ್ಣ ನೀಡುವ ರೈತನ ಬೆಣ್ಣಿಗೆ ನಿಲ್ಲವರು ಯಾರ ಅಣ್ಣ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ ನಿಲ್ಲವರು ಯಾರ ಸರ್ಕಾರ ಕಿಲ್ಲೋ ದರಕಾರ ನಿಲ್ಲವರು ಯಾರ ಸರ್ಕಾರ ಕಿಲ್ಲೋ ಯು ಅಮ್ಮ ರೈತರ ಕಷ್ಟ ಕೇಳವರಿಲ್ಲ ಯಾರ ಹಗಲೋ ರಾತ್ರಿ ಸುರಿಶಾನ ಬೆವರ ಹೆಂಡ ಮಕ್ಕಳಿಲ್ಲದ ಕಬುರ ಹಗಲೋ ರಾತ್ರಿ ಸುರಿಶಾನ ಬೆವರ ಹೆಂಡ ಮಕ್ಕಳಿಲ್ಲದ ಕಬುರ ಬಡತನ ಸಂಸಾರ ಅವರಿಗೆ ಗುಡಿಸಲಾಸರ ಬಡತನ ಸಂಸಾರ ಅವರಿಗೆ ಗುಡಿಸಲಾಸರ ತರಬೇಕು ಹೋಗಿ ಬೀಜ ಗೊಬ್ಬರ ಸಾಲ ಕೊಡ್ತಾನ ಇದ್ದ ಸೌಕಾರ ತರಬೇಕ ಹೋಗಿ ಬೀಜ ಗೊಬ್ಬರ ಸಾಲ ಕೊಡ್ತಾನ ಇದ್ದ ಸೌಕಾರ ನೋಡಿ ನಗತಾರ ರೈತನ ಕೀಳಾಗಿ ಕಂಡಾರ ನೋಡಿ ನಗತಾರ ರೈತನ ಕೀಳಾಗಿ ಕಂಡಾರ ನಂಬಿದ ರೈತಾಗ ಮೋಸ ಮಾಡ್ಯಾರ ರೈತನ ದುಡಿಮೆಯ ಹರದ ಕಿಂತಾರ ನಂಬಿದ ರೈತಗ ಮೋಸ ಮಾಡ್ಯಾರ ರೈತನ ದುಡಿಮೆಯ ಹರದ ತಿಂತಾರ ಕೇಳವರಿಲ್ಲೋ ಯಾರ ರೈತನ ಕಣ್ಣಲ್ಲಿ ಕಣ್ಣೀರ ಕೇಳವರಿಲ್ಲೋ ಯಾರ ರೈತನ ಕಣ್ಣಲ್ಲಿ ಕಣ್ಣೀರ ಮಳಿ ಆಗುದಿಲ್ಲ ಎದುರ ಹಾಕಿದ ಬೆಳೆಗೆ ಬರುದಿಲ್ಲ ಪೂರ ರೈತನ ಹನೆ ಬರಹ ಎಂದು ಆಗತಾನ ಸೌಕಾರ ರೈತನ ಹನೆ ಬರಹ ಎಂದ ಆಗತಾನ ಸೌಕಾರ ಹಾದ ಇದ್ದಾಗ ಓಡಿ ಬರುತ್ತಾರ ದೇಶಕ್ಕ ಅನ್ನ ಹಾಕ್ತಾನಂತಾರ ಹಾದ ಇದ್ದಾಗ ಓಡಿ ಬರುತ್ತಾರ ದೇಶಕ್ಕ ಅನ್ನ ಹಾಕ್ತಾನಂತಾರ ಬಾಲ ಹೊಗಳ ತಾರ ಮಾತಾಡಿ ಮಳ್ಳ ಮಾಡತಾರ ಬಾಲ ಹೊಗಳ ತಾರ ಮಾತಾಡಿ ಮಳ್ಳ ಮಾಡತಾರ ಒಂದು ಸಾರಿ ಸುಳ್ಳ ಹೇಳ್ಯಾರ ನಿಮ್ಮ ಜೋಡಿನವು ಇರತಿ ಒಂದಾರ ಪ್ರತಿ ಒಂದು ಸಾರಿ ಸುಳ್ಳ ಹೇಳ್ಯಾರ ನಿಮ್ಮ ಜೋಡಿ ನಾವು ಇರತಿ ನಂದಾರ ಇದೆ ಎಂತ ಸರ್ಕಾರ ನಮ್ಮ ರೈತರದ ಧಿಕ್ಕಾರ ಇದು ಹಂತ ಸರ್ಕಾರ ನಮ್ಮ ರೈತರದ ಧಿಕ್ಕಾರ ರೈತರ ಮ್ಯಾಲ ನೆದರ ಅಂಧಾರ ಉಳಿತಾದ ನಿಮ್ಮ ಅಧಿಕಾರ ರೈತರ ಮ್ಯಾಲ ನೆದರ ಅಂಧಾರ ಉಳಿತಾದ ನಿಮ್ಮ ಅಧಿಕಾರ ಬಂದು ಕೋಡ್ಯಾರ ರೈತರು ಒಂದಾಗಿ ನಿಂತಾರ ಒಂದು ಕೋಡ್ಯಾರ ರೈತರು ಒಂದಾಗಿ ನಿಂತಾರ ಬಿಡುದಿಲ್ಲ ನಮ್ಮ ಹಯ ಉಸಿರ ಹೋರಾಟ ಮಾಡೋನು ಹಾಕಿ ಡಿಕ್ಕಾರ ಇರುತನ ಬಿಡುದಿಲ್ಲ ನಮ್ಮಯ್ಯ ಉಸಿರ ಹೋರಾಟ ಮಾಡೋನು ಹಾಕಿ ಡಿಕ್ಕಾರ ರಾಜ್ಯ ಸರ್ಕಾರ ಕನ್ನ ಮುಚ್ಚಿ ಕುಂತಾರ ನಮ್ಮ ರಾಜ್ಯದ ಸರ್ಕಾರ ಕನ್ನ ಮುಚ್ಚಿ ಕುಂತಾರ ಭಾರತದೊಳಗ ಬಾಳ ದುಡುದಾರು ನಮ್ಮ ರೈತರ ಕಷ್ಟ ಕೇಳವರಿಲ್ಲ ಯಾರ ಧನ್ಯವಾದ